ಇನ್ನು ಕನ್ನಡದಲ್ಲಿ ಅಭಿನಯ ಮಾಡಿ ಕನ್ನಡದಲ್ಲೇ ಮಾಡ್ಲಿಂಗ್ ಆಗಿ ನಂತರ ಬಿಗ್ ಬಾಸ್ ಸೀಸನ್ 3ರಲ್ಲಿ ಕಂಟೆಸ್ಟೆಂಟ್ ಆಗಿ ಬಂದಂಥ ಅದ್ಭುತವಾದ ಕಲಾವಿದೆ, ಯುವ ನಟಿ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹಾಗಾದ್ರೆ ಯಾರು ಯುವ ನಟಿ, ಏನಾಯಿತು, ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಒಂದು ಇಂಟರ್ವ್ಯೂ ಕೂಡ ಕೊಟ್ಟಿದ್ರು ಅವರು. ಆದರೆ ಆ ಇಂಟರ್ವ್ಯೂ ಅಷ್ಟಿದ್ದಂಥ ಕಾನ್ಫಿಡೆನ್ಸ್ ಆತ್ಮಹತ್ಯೆ ಮಾಡಿಕೊಂಡ ಇರಲಿಲ್ಲ. ಇವರು ಬೇರೆ ಯಾರಲ್ಲ, ನಟಿ ಜಯಶ್ರೀ ಅವರು. ನಟಿ ಜಯಶ್ರೀ ಅವರು ಕನ್ನಡ ಗೊತ್ತಿಲ್ಲ ಎಂಬ ಸಿನಿಮಾನೂ ಕೂಡ ಮಾಡಿದರು. ಇನ್ನು ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅವರು ಅಭಿನಯ ಮಾಡ್ತಿದ್ರು. ಒಂದೆರಡು ಆಲ್ಬಮ್ ಸಾಂಗ್ಗಳು ಮಾಡಿದರು, ಮಾಡ್ಲಿಂಗ್ ಆಗಿದ್ದರು. ಹೀಗೆ ಸಾಕಷ್ಟು ಕನಸುಗಳನ್ನು ಹೊತ್ತುಕೊಂಡು ಸಿನಿಮಾ ಇಂಡಸ್ಟ್ರಿಗೆ ಬಂದರು. ನಂತರ ಬಿಗ್ ಬಾಸ್ ಸೀಸನ್ 3ಕ್ಕೆ ಕೂಡ ಆಯ್ಕೆಯಾಗಿದ್ದರು. ಇಂಥ ಅದ್ಭುತವಾದ ನಟಿ 50 ದಿನಗಳ ಕಾಲ ಬಿಗ್ ಬಾಸ್ನಲ್ಲಿ ಎಲ್ಲರ ಮನರಂಜನೆ ಮಾಡಿ ಮನೆ ಮಾತಾದಂಥ ನಟಿ ಜಯಶ್ರೀ ಅವರು ಮುಂದೆ ನನಗೆ ಒಳ್ಳೊಳ್ಳೆ ಸಿನಿಮಾ ಆಫರ್ ಇದೆ, ಬೆಳ್ಳಿ ತೆರೆ ಮಿಂಚಬೇಕು ಅನ್ನೋ ಆಸೆ ಇದೆ, ಶಿವರಾಜ್ ಕುಮಾರ್ ಜೊತೆ ನಾಯಕಿ ಆಗಬೇಕೆಂಬ ಆಸೆ ಇದೆ ಅಂತ ಹೇಳಿ ಸಾಕಷ್ಟು ಹೇಳ್ತಿದ್ದಂಥ ಈ ನಟಿ ಉಪ್ಪು ಹುಳಿ ಖಾರದಲ್ಲಿ ಕೂಡ ಮೂರನೇ ನಾಯಕಿಯಾಗಿ ಕೂಡ ಗುರುತಿಸ್ಕೊಂಡಿದ್ದಂಥ ಈ ನಟಿ ಈಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ ದೊರಕಲಿ. ಧನ್ಯವಾದ.